ನಮಸ್ತೆ ರೈತ ಬಾಂಧವರೇ, ಎಂದಿನಂತೆ ರವಿ ಕೃಷಿ ಯೂಟ್ಯೂಬ್ ಚಾನೆಲ್ಗೆ ಆದರದ ಸ್ವಾಗತ. ನಾವಿದ್ದೀವಿ ಕೃಷಿ ಮೇಳ 2024 Mandya VC Farm Fire and Fence. ಇದರಲ್ಲಿ ನಾವು ಒಂದು ಸ್ಟಾಲ್ ಅಲ್ಲಿ ಇದೀವಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸರ್ ಹೇಳ್ತಾರೆ ನಮ್ಗೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಸರ್ ನಮಸ್ಕಾರ, ನಾನು ರಘುನಂದನ್ ಅಂತ, ಫೈರ್ ಅಂಡ್ ಫೆನ್ಸ್ ಕಂಪ್ನಿ ಮಾಲೀಕ ನಾನು. ಸೊ ನಮ್ ಕಡೆ ನಿಮ್ಗೆ solar fencing, solar street light, solar camera, ಅದಾದ್ಮೇಲೆ ನಿಮ್ಗೆ ಸೋಲಾರ್ ಕ್ಯಾಮ್ರಾ ಮತ್ತೆ ಸೋಲಾರ್ ಫೆನ್ಸಿಂಗ್ ಅಲ್ಲಿ ಕಾಂಪೌಂಡ್ ಮೇಲೆ ಹೊಲಗಳಿಗೆ, ರೈತರ ಭೂಮಿಗಳಿಗೆಲ್ಲ ಫೆನ್ಸಿಂಗ್ ಎಲ್ಲ ಮಾಡ್ಕೊಡ್ತೀವಿ. ಸೊ ನಿಮ್ಗೆ ಮೇಜರ್ ಆಗಿ ನಮ್ ಕಡೆಯಿಂದ ಯಾವ ತರ ಹೆಲ್ಪ್ ಆಗುತ್ತೆ ಅಂದ್ರೆ, ಬಹಳ ಅತ್ಯುತ್ತಮವಾದ ಗುಣಮಟ್ಟದ ಮೆಟೀರಿಯಲ್ ಕೊಡೋದಲ್ದಲೆ ಒಳ್ಳೆ ಸರ್ವಿಸ್ ಕೊಡ್ತೀವಿ, ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಕೊಡ್ತೀವಿ, ವಿತ್ ವಾರಂಟಿ ಸರ್ಟಿಫಿಕೇಟ್ಗಳು ಕೊಡ್ತೀವಿ. ನಿಮ್ಗೆ ಸೋಲಾರ್ ಫೆನ್ಸಿಂಗ್ ಅಂದ್ರೆ ನಾರ್ಮಲ್ ಆಗಿ ಎಲ್ಲಾರು ಮುಳ್ತಂತಿ ಬೇಲಿ, ಚೈನ್ ಲಿಂಕ್ ಬೇಲಿ ಈ ತರದಕ್ಕೆ ಹೋಗ್ತಾರೆ. ಆದ್ರೆ ಸೋಲಾರ್ ಬೇಲಿ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಅಡ್ವಾಂಟೇಜ್ ಅಂದ್ರೆ ಕಳ್ಳರುಗಳು, ಡೊಮೆಸ್ಟಿಕ್ ಅನಿಮಲ್, ಸಾಕು ಪ್ರಾಣಿಗಳು, ವೈಲ್ಡ್ ಅನಿಮಲ್, ಕಾಡು ಪ್ರಾಣಿಗಳು ಯಾವ್ದು ನಿಮ್ದು ಕ್ರಾಪ್, ಕಮರ್ಷಿಯಲ್ ಯಾವ್ದು ಕ್ರಾಪ್ ನೀವು ಬೆಳಿತೀರಲ್ಲ ಅಂತದನ್ನ ಯಾವ್ದು ಎಫೆಕ್ಟ್ ಮಾಡ್ದಲೆ ಒಳ್ಳೆ ರೀತಿಯಾಗಿ ಸೇವ್ ಮಾಡುತ್ತೆ ಈ ಸೋಲಾರ್ ಫೆನ್ಸಿಂಗ್. ಇದ್ರಲ್ಲಿ ನಿಮ್ಗೆ ಈ ತರ HT wire ಅಂತ ಯೂಸ್ ಮಾಡ್ತೀವಿ, ಒಳ್ಳೆ ಒಳ್ಳೆ ಗೇಜಿಂದು ವೈರ್ ಯೂಸ್ ಮಾಡ್ತೀವಿ, 280 GSM ಕೊಡ್ತೀವಿ. ಅದ್ರ ಜೊತೆ ಈ ತರ ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಇನ್ಸುಲೇಟರ್ಸ್ ಕೊಡ್ತೀವಿ. ಈ ಇನ್ಸುಲೇಟರ್ಸ್ ಗಳೆಲ್ಲ ನಮ್ಮ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತೀವಿ. ಅದ್ರ ಜೊತೆಲಿ ನಿಮ್ಗೆ ಈ ತರ ಹಾರ್ಡ್ ಡಿಪ್ ಗ್ಯಾಲ್ವನೈಸ್ ಪೈಪ್ ಗಳು ಸಿಗುತ್ತೆ. ನಿಮಗ್ ಬೇಡ, ನಮಗ್ ಪೈಪ್ ಬೇಡ ಅಂದ್ರೆ ಕಲ್ಲಿನ ಕಂಬ, ಸಿಮೆಂಟ್ ಕಂಬ, ಅದ್ರ ಮೇಲೆ ಕೂಡ ಫೆನ್ಸಿಂಗ್ ಮಾಡ್ಕೊಡ್ತೀವಿ, ಸೋಲಾರ್ ಫೆನ್ಸಿಂಗ್. ಅದು ಬಿಟ್ಟು ನೆಕ್ಸ್ಟ್ ನಮ್ಮ ಹತ್ರ ಸೋಲಾರ್ ಕ್ಯಾಮ್ರಾ ಬರುತ್ತೆ ಸರ್. ನಮ್ಮ ಹತ್ರ ಅತಿ ಕಡಿಮೆ ಬೆಲೆಯ ಕ್ಯಾಮ್ರಾಗಳು ಸಿಗ್ತವೆ ರೈತರುಗಳಿಗೋಸ್ಕರ. ಅವ್ರದ್ದು ಕುರಿ ಶೆಡ್, ಮೇಕೆ ಶೆಡ್, ಹಸು ಶೆಡ್ ಈ ತರದ್ದೆಲ್ಲ ಇರೋ ಕಡೆ, ಅವರು ಕರೆಂಟ್ ಇರೋ ಕಡೆ ಕರೆಂಟಿನ ಕ್ಯಾಮ್ರಾ ಹಾಕಿಸ್ಕೊಬಹುದು. ಈ ಕ್ಯಾಮ್ರಾ ಬಂದ್ಬಿಟ್ಟು ನಿಮ್ಗೆ ಕೆಳಗಡೆ ಒಂದು 360 ಡಿಗ್ರಿ, ಮೇಲ್ಗಡೆ ಬಂದು ಕಾನ್ಸ್ಟೆಂಟ್ ಒಂದೇ ಕಡೆ ಇರುತ್ತೆ. ಈ ಕ್ಯಾಮ್ರಾನ ಕೊಡ್ತೀವಿ. ನೀವು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನೀವು ಫೋನ್ ಮಾಡ್ಕೊಂಡು ಯಾವ ತರ ಇನ್ಸ್ಟಾಲ್ ಮಾಡೋದು, ಯಾವ ತರ ಹಾಕೊಳ್ಳೋದು, ಅದನ್ನ ನಾವು ವಿಡಿಯೋ ಕಾಲ್ ಮಾಡ್ಬಿಟ್ಟು ಹೇಳ್ಕೊಡ್ತೀವಿ, ನೀವು ಹಾಕೊಂಡ್ಬೋದು. ಅದ್ಬಿಟ್ಟು ನೆಕ್ಸ್ಟ್ ನಿಮ್ಗೆ ಎಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲ ಅಂತ ಕಡೆ ಜಾಗದಲ್ಲಿ ಸೋಲಾರ್ ಕ್ಯಾಮ್ರಾ ತಗೊಂಡ್ಬೋದು. ಈ ಸೋಲಾರ್ ಕ್ಯಾಮ್ರಾ ಮುಖ್ಯವಾಗಿ ಎಲ್ಲಾ ರೈತರುಗಳಿಗೂ ತುಂಬಾ ಅನುಕೂಲ ಆಗಂತದ್ದು ಸೋಲಾರ್ ಕ್ಯಾಮ್ರಾ. ಯಾಕಂದ್ರೆ ನೀವು ಬೆಳ್ದಿರೋ ಬೆಳೆನ ನಿಮ್ದು ಹೊಲ ಗದ್ದೆ ಯಾರ್ಡ್ಗಳಲ್ಲೆಲ್ಲ ಹಾಕೊಂಡಿರ್ತೀರ. ಅಂತ ಟೈಮಲ್ಲಿ ಯಾರು ಬಂದ್ರು ಯಾರಾದ್ರು ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದನ್ನ ನೀವು ಕುಂತ್ಕೊಂಡಲ್ಲೇ ನೋಡ್ಬೋದು. ಸೋಲಾರ್ ಕ್ಯಾಮ್ರಾದಲ್ಲೂ ಅಷ್ಟೇ, ಇದ್ರಲ್ಲೂ ಅಷ್ಟೇ 360 ಡಿಗ್ರಿ ರೊಟೇಟ್ ಆಗುವಂತ ಕ್ಯಾಮ್ರಾ ಇದೆ. ಯಾರಾದ್ರೂ ಬಂದ್ರೆ ಅಲಾರಾಮ್ ಬರುತ್ತೆ, ಮೋಷನ್ ಸೆನ್ಸರ್ ಆಗುತ್ತೆ, ನಿಮ್ ಮೊಬೈಲ್ಗೂ ನೋಟಿಫಿಕೇಶನ್ ತರ ಬರುತ್ತೆ, ಮೊಬೈಲ್ ಅಲ್ಲಿ ತೆಗೆದು ನೋಡ್ಬೋದು. ಒಂದ್ ಕ್ಯಾಮ್ರಾ ಮುಂದೆ ನೋಡ್ತಾ ಇರುತ್ತೆ, ಇನ್ನೊಂದ್ ಕ್ಯಾಮ್ರಾ ನಿಮಗ್ ಬೇಕಾಗಿರೋ ದಿಕ್ಕಿಗೆ ತಿರುಗಿಸ್ಬಿಟ್ಟು ನಿಲ್ಲಿಸ್ಬೋದು. ಯಾರಾದ್ರೂ ಬಂದ್ರೆ ತಾನಾಗ್ ತಾನೇ ತಿರುಗೋ ಅಂತದ್ದು ಇದೆ, ಅಲಾರಾಮ್ ಇದೆ. ಒಂದ್ ಕ್ಯಾಮ್ರಾನ ನೀವು ಮನೇಲಿರೋ ನಾಲ್ಕ್ ಜನ ಐದ್ ಜನ ಮೊಬೈಲ್ಗಳಿಗೆ ಹಾಕೊಂಡು ನೋಡ್ಬೋದು. ಇದಿಷ್ಟು ಫೆಸಿಲಿಟಿ ಇದ್ರಲ್ಲಿ ಕೊಡ್ತೀವಿ ಸರ್ ನಿಮ್ಗೆ. ಇದ್ರ ಜೊತೆಲಿ ನೀವು
ಮತ್ತೆ ಇನ್ಸ್ಟಾಲೇಷನ್ ಈಸಿ ಇದೆಯಾ ಸರ್?
ಸರ್, ಇದು ತುಂಬಾ ಈಸಿ ಸರ್. ಇದೇನಂದ್ರೆ ಇದ್ರ ಒಳಗಡೆ ಇನ್ಸ್ಟ್ರೂಮೆಂಟ್ ಕೊಟ್ಟಿರ್ತೀವಲ್ವಾ, ಒಂದ್ಸಲಿ ನೋಡಿ, ಇನ್ಸ್ಟ್ರೂಮೆಂಟ್ ಕೊಟ್ಟಿರ್ತೀವಿ. ಈ ಇನ್ಸ್ಟ್ರೂಮೆಂಟ್ ಬಂದ್ಬಿಟ್ಟು ನಿಮ್ಗೆ ಎಷ್ಟು ಈಸಿಯಾಗಿ ಹಾಕೊಬಹುದು ಅಂದ್ರೆ ಈವನ್ ಸ್ಕೂಲ್ ಮಕ್ಳುಗಳು ಕೂಡ ಆರಾಮಾಗಿ ಇದು ಕ್ಯಾಮ್ರಾನ ಹಾಕೋಬಹುದು. ಈ ತರದ ಬಳೆ ಕೊಟ್ಟಿರ್ತೀವಿ ಸರ್. ಇದು ಸ್ಟೀಲ್ ಇಂದ ಇರುತ್ತೆ. ರೌಂಡ್ ಪೈಪಿಗೆ ಇದನ್ನ ಹಾಕ್ಬಿಟ್ಟು ಬರೀ ಥ್ರೆಡ್ ನ ಟೈಟ್ ಮಾಡಿದ್ರೆ ಇದು ಹಂಗೆ ಟೈಟ್ ಆಗುತ್ತೆ. ಸೊ ರೌಂಡ್ ಪೈಪಿಗೆ ರೈತರುಗಳು ತಾವೇನೆ ತುಂಬಾ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೊಬಹುದು. ಇನ್ಸ್ಟಾಲೇಷನ್ ಏನ್ ಇದಿರಲ್ಲ, ರಿಸ್ಕ್ ಇರಲ್ಲ. ತುಂಬಾ ಬಿಸಿಲು ಬೀಳೋ ಜಾಗದಲ್ಲಿ ಆರಾಮಾಗಿ ಇನ್ಸ್ಟಾಲ್ ಮಾಡ್ಕೊಬಹುದು ಸರ್.
ಬಿಸಿಲು ಬೀಳೋ ಜಾಗದಲ್ಲಿ ಎಲ್ಲಿ ಬೇಕಾದ್ರೂ ಇನ್ಸ್ಟಾಲ್ ಮಾಡ್ಬೋದು.
ಸೋಲಾರ್ ಕ್ಯಾಮ್ರಾ ಈ ತರ ಇರುತ್ತೆ.
ಎಷ್ಟು ಅಡಿ ಹೈಟ್ ಅಲ್ಲಿ ಇನ್ಸ್ಟಾಲೇಷನ್ ಮಾಡ್ತಾರೆ ಸರ್?
ಸರ್, ನಾವು ಸಜೆಷನ್ ಕೊಡೋದು 15 ಅಡಿ, ಭೂಮಿಯಿಂದ ಮೇಲೆ 15 ಅಡಿ ಪೈಪ್, ರೌಂಡ್ ಪೈಪ್, ಬೋರ್ವೆಲ್ ಪೈಪ್ಗಳಿಗೆ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಮೋಷನ್ ಡಿಟೆಕ್ಷನ್
ಪೈಪ್ಗಳಾಗ ಹಾಕೊಳ್ಳಕ್ ಸಾಧ್ಯ ಇಲ್ಲ ಅಂದ್ರೆ ಲೈಟ್ ಕಂಬಗಳಿಗೂ ಫಿಕ್ಸ್ ಮಾಡ್ಬೋದು. 15 ಅಡಿ ನಾವು ಸಜೆಷನ್ ಕೊಡ್ತೀವಿ. ಅದ್ರ ಮೇಲೂ ಫಿಟ್ಟಿಂಗ್ ಮಾಡ್ಬೋದು, ತೊಂದ್ರೆ ಇಲ್ಲ. ಆದ್ರೆ ಅವಾಗ ಮೋಷನ್ ಸೆನ್ಸರ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. 15 ಅಡಿ ಒಳಗಡೆ ಇದ್ರೆ ನಿಮಗೆ ಮೋಷನ್ ಸೆನ್ಸರ್, ಯಾರಾದ್ರೂ ಬಂದ್ರೆ ಸ್ಪೀಕರ್ ಅಲ್ಲಿ ಮಾತಾಡೋ ಅವಕಾಶಗಳು, ಅದಾದ್ಮೇಲೆ ನಿಮ್ದು ರೊಟೇಟನ್ ಆದಾಗ ನಿಮ್ಗೆ ಅಲಾರಾಮ್ ಸೌಂಡ್ ಇದೆಲ್ಲ ಬರುತ್ತೆ ಸರ್. ಇದೆಲ್ಲ
ಯಾವುದೇ ಒಂದು ಪ್ರಾಣಿ ಓಡಾಡಿದ್ರು ನಮ್ಗೆ ಅಲರ್ಟ್ ಬರುತ್ತೆ.
Sir, blood detection motion sensor ಅಂತ ಕರಿತೀವಿ. ಮನುಷ್ಯರು, ಪ್ರಾಣಿಗಳು ಯಾರೇ ಬಂದ್ರು ಸರೌಂಡಿಂಗ್ ಅಲ್ಲಿ ಇದು ಮೋಷನ್ ಸೆನ್ಸರ್ ವರ್ಕ್ ಮಾಡುತ್ತೆ. ಮತ್ತೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಬೆಂಗಳೂರು, ತುಮಕೂರು ಎರಡು ಕಡೆನೂ ಆಫೀಸ್ ಇದೆ. ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಬಂದು 9036500725. ಫೈರ್ ಅಂಡ್ ಫೆನ್ಸ್ ಅಂತ ನಾನೇ ಓನರು ಸರ್.
ಧನ್ಯವಾದಗಳು ಸರ್.
ತುಂಬಾ thank you sir, ತುಂಬಾ thank you.
ಧನ್ಯವಾದ.